ಪರದೆ ಮೇಲೆ ಮೂಡಿ ಬಂದ ಮೋದಿ ಪ್ರಮಾಣ ವಚನ ಸ್ವೀಕಾರ ಸಮಾರಂಭ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಪದ್ಮಶಾಲಿ ಕಲ್ಯಾಣ ಮಂಟಪದಲ್ಲಿ ಶ್ರೀ ನರೇಂದ್ರ ಮೋದಿಜಿ 3.0 ಪ್ರಮಾಣ ವಚನ ನೇರ ಪ್ರಸಾರ ಕಾರ್ಯಕ್ರಮವನ್ನು ಮೊಳಕಾಲ್ಮೂರು ಭಾರತೀಯ ಜನತಾ ಪಕ್ಷದ ವತಿಯಿಂದ ಸಾರ್ವಜನಿಕವಾಗಿ ದೊಡ್ಡ ಪರದೆಯ ಮೇಲೆ ಪ್ರದರ್ಶನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮೊಳಕಾಲ್ಮೂರು ಬಿಜೆಪಿ ಮಂಡಲ ಅಧ್ಯಕ್ಷರಾದ ಮಂಜುನಾಥ್ ಅವರು ಮಾತನಾಡಿದರು. ದೇಶದ ಹೆಮ್ಮೆಯ ಪ್ರಧಾನಿ ಮಂತ್ರಿಯಾಗಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಮಾಣ ವಚನ ಸ್ವೀಕರಿಸ್ತಾ ಇರುವುದು ನಮ್ಮ ದೇಶಕ್ಕೆ ಇದೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಿದೆ. ಈ ಬಾರಿ ಭಾರತೀಯ ಜನತಾ ಪಕ್ಷ ಅಭಿವೃದ್ಧಿ ಆಧಾರದ ಮೇಲೆ ಚುನಾವಣೆ ಹೋಗಿತ್ತು. ಸ್ವಲ್ಪ ಮತದಾರನ ಗೊಂದಲಕ್ಕೆ ಒಳಗಾಗಿದ್ರು ಸಹ ಎಲ್ಲರೂ ಕೂಡ ಬೆಂಬಲದೊಂದಿಗೆ ಈ ದಿನ ಮೋದಿಯವರು ಪ್ರಧಾನಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ನಮಗೆ ಹೆಮ್ಮೆ ಅನಿಸುತ್ತದೆ ಎಂದರು. ಇದನ್ನು ಮೊಳಕಾಲ್ಮೂರು ಜನತೆ ಕಣ್ತುಂಬಿಕೊಳ್ಳಲು ದೊಡ್ಡ ಪರದೆಯ ಮೇಲೆ ಪ್ರದರ್ಶನ ಮಾಡಲಾಗ್ತಾ ಇದೆ ಅಂತ ಸಂತಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಬಿಜೆಪಿ ಪಕ್ಷದ ವಿವಿಧ ಸ್ತರದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
बोलो भारत माता की, भारतीय जनता पार्टी की, विश्व नायक नरेंद्र मोदी जी की। बार बार मोदी सरकार।
And Bhutan is the birthplace of the concept of Gross National Happiness Index, which is given first priority in the country.
ಈ ದೇಶದ ಚುಕ್ಕಾಣಿ ಹಿಡಿಯಕ್ಕೆ ಹೊರಟಿರೋ ಅಂಥ ಸುಸಂದರ್ಭದಲ್ಲಿ ನಾವೆಲ್ಲರೂ ಸಮೇತ ಇದ್ದೀವಿ. ಇಂಥ ಐತಿಹಾಸಿಕ ಕಾರ್ಯಕ್ರಮ ನಾವೆಲ್ಲರೂ ಸಮೇತ ಈಗ ಇಷ್ಟು ದೊಡ್ಡ ಪರದೆಯಲ್ಲಿ ಕಣ್ತುಂಬೋದಕ್ಕೋಸ್ಕರ ನಮ್ಮೆಲ್ಲ ಕಾರ್ಯಕರ್ತರು ಸಮೇತ ರೆಡಿಯಾಗಿದ್ದಾರೆ. ಈಗ ಭಾಳ ಮುಖ್ಯವಾಗಿ ಅಭಿವೃದ್ಧಿ ಆಧಾರದ ಮೇಲೆ ಈ ಸತಿ ಚುನಾವಣೆಗೆ ಹೋದರು. ಅದಷ್ಟೇ ಅಲ್ಲ, ಭಾರತೀಯ ಜನತಾ ಪಾರ್ಟಿ 10 ವರ್ಷದ ಅವಧಿಯಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳು ಮಾಡಿತ್ತೋ ಆ ಅಭಿವೃದ್ಧಿ ಕಾರ್ಯಗಳಿಕೊಂಡು ಚುನಾವಣೆಗೆ ಹೋಗಿತ್ತು. ಅದಕ್ಕೆ ಮತದಾರ ಈ ಬಾರಿ ಸ್ವಲ್ಪ ಮಟ್ಟಿಗೆ ಸೀಟ್ಗಳು ಕಮ್ಮಿ ಆಗಿರ್ಬೋದು, ಬಟ್ NDAಗೆ ಪೂರ್ಣ ಬಹುಮತ ಕೊಟ್ಟು ಈ ಬಾರಿ ಮತ್ತೊಮ್ಮೆ ಮೋದಿ ಸರ್ಕಾರನ ಬರೋದಕ್ಕೆ ಕಾರಣ ಆಗಿದ್ದಾನೆ. ಆದ ಕಾರಣ ಮತ್ತೊಮ್ಮೆ ಇಂಥ ಅಧಿಕಾರನ ಭಾರತೀಯ ಜನತಾ ಪಾರ್ಟಿಗೆ ನೇತೃತ್ವ ಕೊಟ್ಟಿದ್ದ ಕಾರಣ ಎಲ್ಲ ಮತದಾರ ಬಂಧುಗಳಿಗೆ ಮತ್ತು ಕಾರ್ಯಕರ್ತರ ಮಿತ್ರರಿಗೆ ಶ್ರಮಿಸಿ ಇಂಥ ಐತಿಹಾಸಿಕ ಕ್ಷಣಕ್ಕೋಸ್ಕರ ಶ್ರಮಿಸುವಂಥ ಎಲ್ಲ ಕಾರ್ಯಕರ್ತರಿಗೆ ನಾವು ಅಭಿನಂದನೆ ಸಲ್ಲಿಸೋಕೆ ಇಷ್ಟಪಡ್ತೀವಿ.